ನನ್ನ ಹೆಸರು ನಿವೇದಿತಾ ಡಿ ಪಿ ಅಂತ. ನಾನು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ನಾಗನೂರ ಶ್ರೀ ಬಸವಾಶ್ರಮ ಟ್ರಸ್ಟದ ಕಾರ್ಯದರ್ಶಿಯಾಗಿದ್ದೀನಿ. ಇವಾಗ ನಾ ಮಾತಾಡ್ಬೇಕ ಆಗ್ತಾ ಇರುವಂತ ವಿಚಾರ ಏನಪ್ಪಾ ಅಂತಂದ್ರ, ಈಗ ರೀಸೆಂಟ್ ಆಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರ, ವಚನ ದರ್ಶನ ಅಂತ ಹೆಸರಿಟ್ಟು. ಆ ವಚನ ದರ್ಶನದಲ್ಲಿ ಮೇಲ್ನೋಟಕ್ಕೆ ಅದು ನಮಗ್ ವಚನ ಬಸವಣ್ಣವ್ರ ಪರವಾಗಿ ಇರ್ತಕ್ಕಂತ ಪುಸ್ತಕ ಅನ್ಸಿದ್ರು ಸಹ ಅದ್ರ ಒಳಗಡೆ ಹೊಕ್ಕು ನೋಡಿದಾಗ ನಮ್ಗೇನು ಗೊತ್ತಾಗ್ತತಿ, ಬಸವಣ್ಣವರ ವ್ಯಕ್ತಿತ್ವವನ್ನ ತಿರುಚುವಂತ ಕೆಲಸ ಮಾಡ್ಯಾರ ಅನ್ನೋದು. ಸೊ ನಾ ಆ ವಿಷಯವಾಗಿ ಇವತ್ತಿಲ್ಲಿ ಮಾತಾಡಕ್ ಇಷ್ಟಪಡ್ತೀನಿ. ಏನಿಲ್ಲ, ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಬಸವಣ್ಣವ್ರು ಏನ್ ಮಾಡ್ತಾರ ಅಂತಂದ್ರ, ಸಂಪೂರ್ಣವಾಗಿ ಅವರು ಮೂಲತಃ ಬ್ರಾಹ್ಮಣ ಜಾತಿ ಒಳಗ್ ಹುಟ್ಟಿದ್ರು ಕೂಡ ಅವ್ರೇನ್ ಮಾಡ್ತಾರೋ, ಅಲ್ಲಿರ್ತಕ್ಕಂತ ಕಂದಾಚಾರ ಕರ್ಮಠತನಗಳನ್ನ, ಅನಿಷ್ಟ ಅತ್ಯಾಚಾರ ಪದ್ಧತಿಗಳನ್ನ ವಿರೋಧ ಮಾಡಿ ಏನ್ ಮಾಡ್ತಾರ ಅವರು, ಬ್ರಾಹ್ಮಣತ್ವವನ್ನ ತೊರೆದು ಮನೆಯಿಂದ ಹೊರಗ್ ಬರ್ತಾರ. ಇದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂತ ವಿಷಯ. ಅದು ಯಾವ ಟೈಮ್ ಒಳಗ ಅವ್ರು ಹೊರಗ್ ಬರ್ತಾರ ಎಕ್ಸಾಕ್ಟ್ ಆಗಿ ಅಂತಂದ್ರ, ಅವರಿಗೆ ಜನಿವಾರ ಹಾಕುವಂತ ಸಮಯ ಸಂದರ್ಭದಲ್ಲಿಯೇ ಕೂಡ ನೀವು ನಮ್ಮ ಅಕ್ಕಂಗ ಹಾಕ್ರಿ ಜನಿವಾರ ಅಂದಾಗ, ಇಲ್ಲ ಆಕಿ ಹೆಣ್ಣದಾಳು, ಆಕಿ ಮುಟ್ಟಾಕ್ತಾಳು, ಆಕಿಗೆ ಜನಿವಾರ ಹಾಕ್ಲಿಕ್ ಬರುದಿಲ್ಲ ಅಂತ ಅಲ್ಲಿ ಸೇರಿರ್ತಕ್ಕಂಥವ್ರು ಎಲ್ಲಾರು ಹೇಳಿದಾಗ ಅದಕ್ಕ ಅವ್ರು ಹೇಳ್ತಾರ, ಇಲ್ಲಿ ಹೆಣ್ಣು ಗಂಡು ಏನೈತಿ ಭೇದ ಭಾವ ಐತಿ, ಲಿಂಗ ಅಸಮಾನತೆ ಐತಿ, ಹೌದಾ, ತಾರತಮ್ಯ ಐತಿ, ಅದಕ್ ನಾನೇನ್ ಮಾಡಂಗಿಲ್ಲ, ನಾನು ಈ ಜಾತಿ ಒಳಗಾತು ನಿಮ್ಮ ಧರ್ಮದೊಳ ನಿಮ್ಮಲ್ಲಿ ಆತು ನಾ ಮುಂದುವರೆಯಂಗಿಲ್ಲ ಅಂತ ಹೇಳಿ ಬಸವಣ್ಣವ್ರು ಹೊರಗ್ ಬರ್ತಾರ. ಇದು ಹನ್ನೆರಡನೇ ಶತಮಾನದಿಂದ ಇಲ್ಲಿವರೆಗೂ ಎಲ್ರಿಗೂ ಗೊತ್ತಿರ್ತಕ್ಕಂತ ಸಂಗತಿ. ಆದ್ರೆ ಈಗ ಹೊರ ಬಂದಿರತಕ್ಕಂತ ಪುಸ್ತಕವನ್ನ ನಾವು ನೋಡಿದಾಗ, ನಾವು ಒಳಹೊಕ್ಕು ನೋಡಿದಾಗ ಅವ್ರೇನ್ ಹೇಳ್ತಾರು, ಇಲ್ಲ ಬಸವಣ್ಣವರು ವೈದಿಕತೆಯನ್ನ ವಿರೋಧ ಮಾಡಿಲ್ಲ, ಬಸವಣ್ಣವರು ಬ್ರಾಹ್ಮಣರು, ಬ್ರಾಹ್ಮಣರೇ ಬರ್ಬೇಕಾತು ನಮ್ಮನ್ನ ಉದ್ಧಾರ ಮಾಡಾಕ. ಅಲ್ಲ ರೀ, ಒಂದ್ ವಚನದಾಗ ಬಸವಣ್ಣವ್ರ ಏನ್ ಹೇಳ್ತಾರಂತಂದ್ರ, ಸೆಟ್ಟಿ ಎಂಬೆನೆ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ. ಇದು ಒಂದ್ ವಚನ ಸಣ್ಣ ಮಗು ಕೊಟ್ರು ಬಿಡಿಸ್ತದ. ಹಾರುವ ಅಂದ್ರ ಬ್ರಾಹ್ಮಣ, ನಾ ಬ್ರಾಹ್ಮಣ ಅಂತ ಹೇಳ್ಕೊಂಡಿ ಅಂತಂದ್ರ ಏನ್ ಮಾಡ್ತಾನೋ, ಕೂಡಲ ಸಂಗಮ ದೇವ ನಗ್ತಾನ, ಅಂದ್ರ ದೇವ್ರು ನನ್ನ ನೋಡಿ ನಗ್ತಾನ, ನಾನು ಬ್ರಾಹ್ಮಣನಲ್ಲ. ಅಷ್ಟೇ ಅಲ್ಲ, ಏನ್ ಹೇಳ್ತಾರ ಅವ್ರು, ನಿಮ್ಮ ಶರಣರ ಮನೆಯ ತೊತ್ತಿನ ಮಗ ನಾನಯ್ಯ. ತೊತ್ತಿನ ಮಗ ಅಂದ್ರ ಕೆಲಸದ ಆಳುಗಳು, ಕೆಲಸದವ್ರಿಗೆ ತೊತ್ತಿನ ಮಗ ಅಂತ ಕರಿತಿದ್ರು. ಅವ್ರ ಮಗ ನಿಮ್ ಮನ್ಯಾಗ ಏನ್ ಕೆಲ್ಸ ಮಾಡಕದಾರಲ್ಲ, ಅವ್ರ ಮಗನ್ ಮನಿ ಮಗ ನಾನು ಅಂತ ಬಸವಣ್ಣವರು ಇಲ್ಲಿ ವ್ಯಕ್ತಪಡಿಸೋದನ್ನ ಸ್ವತಃ ಅವ್ರ ವಚನಗಳಲ್ಲೇ ವ್ಯಕ್ತಪಡಿಸೋದನ್ನ ನಾವು ನೋಡ್ಬೋದು. ಇನ್ ಮುಂದ್ ಒಂದ್ ವಿಚಾರ ಹೇಳ್ತಾರ ಅವರು. ಆ ಅವ್ ಮೊದಲನೇ ಲೇಖನದೊಳಗ, ವಚನ ದರ್ಶನ ಪುಸ್ತಕದಲ್ಲಿ ಮೊದಲನೇ ಲೇಖನದೊಳಗ ಅವರು ಏನು ವಿಶ್ಲೇಷಣೆ ಮಾಡ್ತಾರೆ ಅಂತಂದ್ರ, ಕ್ಯಾಥೋಲಿಕ್ರಿಗೂ ಮತ್ತು ಪ್ರೊಟೆಸ್ಟೆಂಟಿಗೂ ಅವರು ಹೋಲಿಕೆ ಮಾಡಿ ಮಾತಾಡಿದಾರೆ. ಅಂದ್ರ ಅವ್ರ ಪ್ರಕಾರ ಕ್ಯಾಥೋಲಿಕ್ಸ್ ಅಂತಂದ್ರೆ ಬ್ರಾಹ್ಮಣರು, ಪ್ರೊಟೆಸ್ಟೆಂಟ್ ಅಂದ್ರೆ ಲಿಂಗಾಯತರು ಅಂತ ಅವ್ರು ಹೇಳ್ತಾರೆ. ಹೌದಾ? ಕ್ಯಾಥೋಲಿಕ್ ವಿರುದ್ಧವಾಗಿ ಪ್ರೊಟೆಸ್ಟೆಂಟ್ ಹುಟ್ಟುಕೊಂತು, ಆದ್ರೆ ಕ್ಯಾಥೋಲಿಕ್ ಒಂದು ಭಾಗನೇ ಪ್ರೊಟೆಸ್ಟೆಂಟು, ಅದು ಮೂಲತಃ ಚರ್ಚ್ ಕ್ರಿಶ್ಚಿಯನ್ ಅಂತ ನಾವ್ ನಮಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಇವ್ರೇನ್ ಹೇಳ್ತಾರ, ಲಿಂಗಾಯತರು ಅಂದ್ರೆ ಬೇರೆ ಅಲ್ಲ, ಬಸವ ಧರ್ಮ ಅಂದ್ರೆ ಬೇರೆ ಅಲ್ಲ, ಇದು ಹಿಂದೂ ಧರ್ಮದ ಒಂದು ಭಾಗ ಅಂತ ಇವ್ರು ಹೇಳಿಕೊಂಟಾರ. ಆದ್ರ ಏನೈತಿ, ಎಲ್ಲಾ ಲಿಂಗಾಯತರಿಗೂ ಗೊತ್ತಿರ್ತಕ್ಕಂತ ವಿಷಯ ಅಷ್ಟೇ ಅಲ್ಲ, ಯಾರು ಈ ವಿಷಯ ಮಾತಾಡಕತ್ತಾರಲ್ಲ ಇವ್ರಿಗೂ ಗೊತ್ತಿರ್ತಕ್ಕಂತ ವಿಷಯ, ಬಸವಣ್ಣವರು ಹಿಂದೂ ಧರ್ಮವನ್ನಾಗ್ಲಿ ಬ್ರಾಹ್ಮಣತ್ವವನ್ನಾಗ್ಲಿ ಒಪ್ಲಿಲ್ಲ. ಇಲ್ಲಿವರೆಗೂ ನಾನು ಬ್ರಾಹ್ಮಣ ಅಂತ ಇರೋ ಅಲ್ಲೂ ಹೇಳ್ಕೊಲಿಲ್ಲ, ವೈದಿಕತೆ ವಿರುದ್ಧ ಅವ್ರು ಹೋರಾಡಿದ್ರು. ಇನ್ನು ಒಂದು ಸಂದರ್ಶನದಲ್ಲಿ ಗೌರವ ಸಂಪಾದಕರಾಗಿರ್ತಕ್ಕಂತ ಸ್ವಾಮೀಜಿ ಮಾತಾಡ್ತಾರ ಒಂದು ವಾಹಿನಿಯಲ್ಲಿ, ಅವ್ರು ಹೇಳ್ತಾರ ಇಲ್ಲ, ವೈದಿಕತೆ ವಿರುದ್ಧ ಬಸವಣ್ಣ ಹೋರಾಡ್ಲಿಲ್ಲ, ಅವ್ರು ಕ್ಲಿಯರ್ ಆಗಿ ಹೇಳಿದಾರ, ಮೆನ್ಷನ್ ಮಾಡಿದಾರ. ಆಮೇಲೆ ಬುಕ್ ನೊಳಗು ಹೇಳಿದಾರ. ಹಂಗಂತಂದ್ರ ಬಸವಣ್ಣವ್ರು ಹೇಳ್ತಿದ್ರು, ಆ ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ ಅಂತ ಒಂದ್ ವಚನದಾಗ ಹೇಳ್ತಾರ. ಇನ್ನೊಂದ್ ವಚನದಾಗ ಹೇಳ್ತಾರು, ಎಲೆ ಹೋತೆ ಅಳು ಕಂಡೆಯ ವೇದವ ನೋದುವರ ಮುಂದೆ ನೀ ಅಳು ಕಂಡೆಯ. ಅಲ್ಲಪ್ಪ, ಅವ್ರು ವೇದ ಓದಿ ಏನ್ ಮಾಡಾಕತ್ತಾರ ಅಂತಂದ್ರ ತಮ್ದು ತಾವು ಗುಂಗೊಳಗ್ ಹೊಂಟ್ ಬಿಟ್ಟಾರು, ನಿನ್ನ ಅಳಲನ್ನ ಯಾರು ಕೇಳಂಗಿಲ್ಲ. ಹೌದಾ? ಆಮೇಲೆ ಇವ್ರೇನ್ ಕ್ಯಾಥೋಲಿಕ್ ಪ್ರೊಟೆಸ್ಟೆಂಟ್ ಬಗ್ಗೆ ಹೇಳ್ತಿದ್ನಲ್ಲ, ಆವಾಗ ಅವ್ರೇನ್ ಮಾಡ್ತಾರೋ ಹಿಂಗ ಬಸವಣ್ಣವರು ಸಂಪೂರ್ಣವಾಗಿ ಹಿಂದೂ ಧರ್ಮದ ಭಾಗವನ್ನ ಏನ್ ಮಾಡೋರು ಸುಧಾರಿಸಿದಾರ. ಅವ್ರು ಹೇಳುವ ಒಂದ್ ಪಾಯಿಂಟ್ ಏನು ಅಂತಂದ್ರ, ಇವ್ರು ಬಸವಣ್ಣವ್ರು ಹೊಸದಾಗಿ ಏನು ನಿರ್ಮಾಣ ಮಾಡಿಲ್ಲ. ಬಸವಣ್ಣವ್ರು ಏನಿತ್ತಲ್ಲ ಅಂದ್ರ ಮೀನ್ಸ್ ಮನಿ ಒಂದ್ ಮುರುಕ್ಲ ಮನಿ ಇರ್ತತಿ, ನಾವೇನ್ ಮಾಡ್ತೀವಿ ಅಲ್ಟ್ರೇಷನ್ ಮಾಡ್ಕೊಂಡ್ ನಮಗ್ ಹೆಂಗ್ ಬೇಕು ಹಂಗ ಅಡ್ಜಸ್ಟ್ ಮಾಡ್ಕೊಂಡು ನಮ್ ಮನಿ ಒಳಗ ಬದುಕಾಕ ನಾವು ರೆಡಿ ರೆಡಿ ಆಗ್ತೀವಿ. ಸೊ ಬಸವಣ್ಣವ್ರು ಹೇಳುದೇನು, ಈ ಸದಾಶಿವಾನಂದ ಸ್ವಾಮೀಜಿ ಹೇಳುದೇನಂತಂದ್ರ ಬಸವಣ್ಣವ್ರು ಮಾಡಿದ್ದ ಅದನ್ನ ಇಲ್ಲ, ಬಸವಣ್ಣವ್ರು ಅದನ್ನ ಮಾಡ್ಲಿಲ್ಲ, ಎಲ್ಲದರ ವಿರುದ್ಧ ಬಸವಣ್ಣವ್ರು ಹೋರಾಟ ಮಾಡಿದ್ರು, ಎಲ್ಲವನ್ನು ಹೊಡೆದೋಡ್ಸಿದ್ರು ಬಸವಣ್ಣವರು. ಕಡ್ಡಾಯವಾಗಿ ವೈದಿಕತನದ ವಿರುದ್ಧ ಹುಟ್ಟಿರ್ತಕ್ಕಂಥದ್ದೇ ಲಿಂಗಾಯತ ಧರ್ಮ, ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮತ್ತೆ ಹೇಳ್ತಾರ ಅವರು, ಇಲ್ಲ ನಾವು ಕೆಲವೊಂದು ವಚನಗಳನ್ನ ತೀರಾ ಇತ್ತೀಚಿನ ವಚನಗಳನ್ನ ಓದಿ ನಾವ್ ಏನ್ ಮಾಡಿವಿ, ಬಸವಣ್ಣವರು ವೈದಿಕತೆಯ ವಿರುದ್ಧ ಮಾತಾಡಿದ್ರು ಅನ್ನೋ ನಮ್ಮ ನಿರ್ಧಾರಕ್ಕೆ ನಾವ್ ಬಂದ್ಬಿಟ್ಟಿವಿ. ನಾವೇನ್ ಮಾಡ್ಬೇಕು, ನಮ್ಮ ನಮಗ್ ಹೆಂಗ್ ಬೇಕು ಹಂಗ್ ದೃಷ್ಟಿಕೋನದಾಗ ನೋಡ್ಬಾರ್ದು, ವಿಶಾಲವಾದ ದೃಷ್ಟಿಕೋನದಿಂದ ಬಸವಣ್ಣವ್ರು ನೋಡ್ಬೇಕು ಅಂತ ಹೇಳ್ತಾರೆ. ಸರಿ, ಒಪ್ಕೊಳ್ಳೋಣ. ನಾ ಒಂದು ಸಾಮಾನ್ಯ ವಿಷಯ ಏನ್ರಿ ಅಂತಂದ್ರ, ಅನ್ನ ಕುದ್ದೈತೋ ಇಲ್ಲೋ ಅಂತ ನೋಡಾಕ್ ನಾವೇನ್ ಮಾಡ್ಬೇಕು, ಒಂದ್ ಕಾಲ್ ಹಿಚ್ಚಕ್ತಿವಿ, ಬಾಳ್ ಅಂದ್ರ ಎರಡ್ ಕಾಲ್ ಹಿಚಿಕ್ ನೋಡ್ತೀವಿ. ಹೌದ್ರಿ? ನಾವ್ ಪೂರ್ತಿ ಅನ್ನನ ಹಿಂಗ್ ಕೈ ಹಾಕಿ ಹಿಚ್ಕಂಗಿಲ್ಲ. ಅದ್ರ ಅರ್ಥ ಹೇಳುದು, ಬಸವಣ್ಣವ್ರು ಒಂದ್ ವಚನ ಅಥವಾ ಎರಡು ವಚನ ಸಾಕು ಅವ್ರ ವ್ಯಕ್ತಿತ್ವವನ್ನು ತೋರಿಸ್ಕೊಟ್ಬಿಡ್ತದ ನಮಗ್. ಬಸವಣ್ಣವ್ರ ಇಡೀ ವ್ಯಕ್ತಿತ್ವವನ್ನ ಒಂದ್ ಅಥವಾ ಎರಡು, ಅವ್ರು ನಮ್ಮ ತರ ಈಗಿನ ತರ ಮನುಷ್ಯರಲ್ಲ, ಹೇಳುವುದೊಂದು ಮಾಡುದೊಂದು ಮಾಡಿದವರಲ್ಲ, ಮಹಾತ್ಮರು, ವಿಶ್ವಗುರು ಆಗಿರ್ತಕ್ಕಂಥವ್ರು, ಜಗಜ್ಯೋತಿ ಆಗಿರ್ತಕ್ಕಂಥವ್ರು ಬಸವಣ್ಣವ್ರು. ಅವರು ಒಂದ್ ವಚನದಾಗ ವೈದಿಕತೆಯನ್ನ ಬೈದು ಇನ್ನೊಂದ್ ವಚನದಾಗ ವೈದಿಕತೆಯನ್ನ ಅಪ್ಕೊಂಡಿಲ್ಲ. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಹಾಲ ನೆರೆಯುಂಬರಿ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರೆಯ ಅಂತಾರು. ಇದು ವೈದಿಕತನದ ವಿರುದ್ಧ ಇರ್ತಕ್ಕಂತ ಮೂಢ ಮೂಢ ನಂಬಿಕೆಗಳ ವಿರುದ್ಧ ಇರ್ತಕ್ಕಂಥ ವಚನ ಇದು. ಒಂದ ಎರಡ ಸಾವಿರಾರು ವಚನಗಳು ಕೇವಲ ಬಸವಣ್ಣವರಷ್ಟೇ ಅಲ್ಲ, ಇಂತಹ ಸಾವಿರಾರು ವಚನಗಳು ನಮ್ಮ ಶರಣರ ಒಂದು ಇತಿಹಾಸದಲ್ಲಿ ನಮಗ್ ಸಿಗ್ತಾವ್, ಹನ್ನೆರಡನೇ ಶತಮಾನದ ಇತಿಹಾಸದಲ್ಲಿ ನಮಗ ಸಿಗ್ತಾವ್. ಆಮೇಲೆ ಅವ್ರೇನ್ ಹೇಳ್ತಾರೆ, ಬುಕ್ ಒಳಗ್ ಏನ್ ಬಳಸ್ತಾರಂದ್ರ, ಪಾಶ್ಚಿಮಾತ್ಯ ಅಧ್ಯಾತ್ಮಕ್ಕೂ ನಮ್ಮ ಅಧ್ಯಾತ್ಮಕ್ಕೂ ಬಹಳ ಡಿಫ್ರೆನ್ಸ್ ಐತಿ. ನಾವೇನ್ ಮಾಡಾಕತ್ತೀವಿ ಈಗ ಲಿಂಗಾಯತರ ಅಂತ ಏನ್ ಬಂದಿರಲ್ಲ ನೀವು, ನೀವೇನ್ ಮಾಡಾಕತ್ತೀರಿ, ಪಾಶ್ಚಿಮಾತ್ಯರನ್ನ ಫಾಲೋ ಅಪ್ ಮಾಡಾಕತ್ತೀರಿ. ಅವ್ರು ಹೇಳಾಕ್ ಹೊಂಟಿದ್ದು ಬುಕ್ ಒಳಗ ನೀವು ಪಾಶ್ಚಿಮಾತ್ಯರನ್ನ ಫಾಲೋ ಅಪ್ ಮಾಡಾಕ್ ಹೊಂಟಿರಿ. ಬಟ್ ಒಂದು ಸಿಂಪಲ್ ವಿಷಯ ಏನ್ರಿ ಅಂತಂದ್ರ, ಎಲ್ಲಾ ದೇಶ, ಊರು, ದೇಶ, ಧರ್ಮ, ಊರು, ದೇಶ ಮತ್ತು ರಾಜ್ಯಗಳಿಗೆ ಆ ನಾವೇನಂತೀವಿ, ಒಂದು ಬಿಹೇವಿಯರ್ ಚೇಂಜ್ ಇರ್ಬೋದು ಅಥವಾ ಪದ್ಧತಿ ಚೇಂಜ್ ಇರ್ಬೋದು, ಜೀವನ ಶೈಲಿ ಚೇಂಜ್ ಇರ್ಬೋದು, ಆಧ್ಯಾತ್ಮ ಎಲ್ಲೂ ಚೇಂಜ್ ಆಗಂಗಿಲ್ರಿ. ದೇವ್ರ ಅನ್ನೋದು ಒಂದು ನಂಬಿಕೆ ಏನಿರ್ತದಲ್ಲ ಅದು ಎಲ್ಲಾ ಕಡೆ ಹಂಗೆ ಇರ್ತತ. ಒಂದೇದು ಹದಿನೆಂಟನೇ ಶತಮಾನದಾಗ ಆಗಿದ್ದಿದ್ದು, ಕ್ಯಾಥೋಲಿಕ್ ಪ್ರೊಟೆಸ್ಟೆಂಟ್ ಬಂದಿದ್ದು ಹದಿನೆಂಟನೇ ಶತಮಾನದ ನಂತರ. ಆದ್ರ ಅದಕ್ಕಿನ್ನ ಮುಂಚೆಯಿಂದನೂ ಕೂಡ ಬಸವ ತತ್ವಕ್ಕಾಗಿ ಹೋರಾಟಗಳು ನಡೆದೇ ಅದಾವು. ಇವ್ರು ಅವಾಗ್ಲಿಂದನೂ ಬಸವಣ್ಣನನ್ನ ತುಳ್ಕೊಂತ ಬಂದಾರು. ಬಸವ ತತ್ವ ಏನೈತಿ ಇದು ಬೇರೆ ಅಲ್ಲ. ಯಾಕಂತಂದ್ರ ಅತಿ ಸಹಜ ಸರಳ ಸುಂದರವಾಗಿರ್ತಕ್ಕಂಥ ಬಸವ ಧರ್ಮವನ್ನ ಎಲ್ಲಾರು ಒಪ್ಕೊಂಡ್ರು, ಎಲ್ಲಾರು ಮೆಚ್ಕೊಂಡ್ರು ಅಂತಂದ್ರ ಏನಾಗ್ತತಿ, ಕೆಲವೊಬ್ಬರಿಗೆ ತಮ್ಮದೇ ಆಗಿರ್ತಕ್ಕಂಥ ಅಸ್ತಿತ್ವ ಉಳಿಯಂಗಿಲ್ಲ. It's simple. ಎಲ್ಲರೂ ಕೆಲವೊಬ್ಬರಿಗೆ ತಮ್ಮದೇ ಆದಂತ ಅಸ್ತಿತ್ವ ಉಳಿಯಂಗಿಲ್ಲ. ಸೊ ಅವ್ರ ಏನ್ ಮಾಡಾಕತ್ತಾರು, ಒಂದ್ ಮಾತೈತಿ ಹಳ್ಳಿ ಒಳಗ್ ನಿಮ್ಗ್ ಗೊತ್ತಿರ್ಬೋದು, ಅವ್ರ ದಾರಿಗೆ ಹೋಗಿ ಅವ್ರನ್ನ ಕರ್ಕೊಂಡ್ ಬರೋದು ಅಂತಾರ ನೋಡ್ರಿ. ಈಗ ಇವ್ರು ಮಾಡ್ತಾ ಇರೋದು ಅದನ್ನ. ಯಾಕಂದ್ರ ಎಷ್ಟೋ ಜನ ಲಿಂಗಾಯತರಿಗೆ ಏನೈತಿ ವಚನ ಸಾಹಿತ್ಯದ ಬಗ್ಗೆ ಅಷ್ಟೊಂದಾಗಿ ಗೊತ್ತಿಲ್ಲ. ಇವ್ರು ಈ ರೀತಿ ಮಾಡ್ಕೊಂತ ಜಿಲ್ಲೆ ಜಿಲ್ಲೆಗೂ ಜಿಲ್ಲೆ ಜಿಲ್ಲೆಗೂ ಹೋಗಿ ಲೋಕಾರ್ಪಣೆ ಮಾಡ್ಕೊಂತ ಹೋಗ್ಬಿಟ್ರು ಪುಸ್ತಕ ಅಂತಂದ್ರ ನೋಡಿದ್ ಮಂದಿಗೆ ಏನಾಗ್ತತಿ ಅಂತಂದ್ರ, ಹಾ ಬಸವಣ್ಣನು ಒಂದ, ಹಿಂದ ನಾವ್ ನೋಡಿರ್ತಕ್ಕಂತ ಎಲ್ಲಾ ದೇವ್ರುಗಳು ಒಂದ ಅನ್ನುವಂತ ಪಿಕ್ಚರ್ ಏನಾಗ್ಬಿಡ್ತತಿ, ಆ ಲಿಂಗಾಯತ್ರೊಳಗ ಹುಟ್ಕೊಂಡ್ಬಿಡ್ತತಿ. ಅದು ಆಗ್ಬಾರ್ದು ಅನ್ನೋದು ನಮ್ಮ ಮಠದ ವತಿಯಿಂದ ನಾವೇನ್ ಮಾಡಾಕತ್ತೀವಿ, ಇದು ಕನ್ಸರ್ನ್, ಇದು ಆಗ್ಬಾರ್ದು, ಬಸವಣ್ಣವರ ಬಗ್ಗೆ ಮುಖ್ಯವಾಗಿ ತಪ್ಪು ಸಂದೇಶ ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಸುದ್ದಿಗೋಷ್ಠಿನ ನಾವ್ ಮಾಡಾಕತ್ತೀವಿ. ಯಾಕಂತಂದ್ರ ಅವ್ರ ಹೆಸರಿರ್ತಕ್ಕಂಥ ಮಠಗಳು, ಅವ್ರ ಹೆಸರಿರ್ತಕ್ಕಂಥ ಸ್ವಾಮಿಗಳು ಅವ್ರೇನ್ ಮಾಡಿದ್ರು ನಡೀತದ. ಆದ್ರ ಏನಾಗ್ತತಿ, ಕಾಲ್ ತುಳಿತಕ್ ಒಳಗಾದಂತವ್ರು ನಮ್ಮಂಥವ್ರು ನಮ್ಮಂತವ್ರ ಕನ್ಸರ್ನ್ ಅವ್ರಿಗೆ ಅರ್ಥ ಆಗಂಗಿಲ್ಲ. ನಮ್ ಮಾತುಗಳನ್ನ ಏನಾಗ್ತತಿ, ಕೆಲವೊಬ್ರು ಇಲ್ಲ ಇವ್ರು ಅದನ್ನ ಹೇಳ್ಕೊಂತ ಬಂದಾರು ಅದನ್ನ ಹೇಳ್ತಾರೋ ಅಂತಾರ ವಿನ, ನಾವ್ ಯಾವ್ದೋ ನೋಡಿ ಯಾವ್ದೋ ಒಂದು ಬೇರೆ ಕನ್ನಡಕವನ್ನ ಹಾಕಿ ನಾವ್ ವಚನ ಸಾಹಿತ್ಯ ಓದಿದವ್ರಲ್ಲ. ಇವತ್ತು ನಾವ್ ವಚನ ಸಾಹಿತ್ಯ ಅದ್ ಹೆಂಗೈತೆ ಹಂಗೆ ಓದಾಕತ್ತೀವಿ. ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಮಗುವಿನ ಕೈಯಾಗ ನಾವ್ ಕೆಲವೊಂದು ವಚನಗಳನ್ನ ಕೊಟ್ಟಿವಿ ಅಂತಂದ್ರ ಇದು ಹೆಂಗೈತಪ್ಪ ಅಂತಂದ್ರ, ಹಾ ಹೌದ್ರಿ ಇದು ಹಿಂಗೈತ್ರಿ ಅಂತ ಹೇಳ್ತಾರ ಅವ್ರು. ಅವ್ರು ಯಾವ ಕನ್ನಡಕ ಹಾಕೊಂಡ್ ಹೋಗಿರಂಗಿಲ್ಲ. ಮಕ್ಕಳಿಗೆ ಪಠ್ಯದೊಳಗ ತಪ್ಪು ನೀವು ತಿಳುವಳಿಕೆ ಕೊಡಾಕತ್ತೀರಿ ಅಂತ ಪುಸ್ತಕದೊಳಗ ಮೆನ್ಷನ್ ಮಾಡಾಕತ್ತಾರ ಅವ್ರು. ಇನ್ನೂ ಇತ್ತೀಚಿಗೆ ಹೇಳ್ಬೇಕಂತಂದ್ರ ವೀರಶೈವ ಅನ್ನುವಂತ ಪದವನ್ನ ಇಷ್ಟು ವರ್ಷ ವೀರಶೈವ ಅನ್ನುವಂತ ಏನ್ ಪದ ಇತ್ತಲ್ಲ ಅದು ತಪ್ಪು ಸಂದೇಶ ಕೊಡ್ತಾ ಇತ್ತು ಮಕ್ಕಳಿಗೆ. ಆದ್ರೆ ಈ ವರ್ಷದಿಂದ ಬಹಳ ಖುಷಿ ಪಡ್ಬೇಕು ನಾವಂತಂದ್ರ ವೀರಶೈವ ಪದವನ್ನು ಸಹ ಏನ್ ಮಾಡಿದಾರ, ಪಠ್ಯದೊಳಗಿಂದ ತೆಗೆದ್ ಹಾಕಿದಾರ. ಕೇವಲ ಲಿಂಗಾಯತರು ಬಸವಣ್ಣವರು, ಬಸವಣ್ಣವರು ತಮ್ಮದೇ ಆದಂತ ಸ್ವತಂತ್ರ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅಂತ ಏನ್ ಮಾಡಿದಾರ ಪಠ್ಯದೊಳಗ ಅವ್ರು ಹೇಳಿದಾರ. ಆಮೇಲೆ ಇನ್ನೊಂದು ನೆಕ್ಸ್ಟ್ ವಿಚಾರ ಹೇಳ್ಬೇಕಂತಂದ್ರ ಅವ್ರು ಹೇಳ್ತಾರು, ಬಸವಣ್ಣ ಶಿವನನ್ನ ಒಪ್ಪಿದಾನ, ಬಸವಣ್ಣ ಕೈಲಾಸವನ್ನ ಒಪ್ಪಿದಾನ ಅಂತ ಹೇಳ್ತಾರ. ಸಾಧ್ಯ ಇಲ್ಲ. ಬಸವಣ್ಣನವರ ಶರಣರ ದೃಷ್ಟಿಯಲ್ಲಿ ಇರ್ತಕ್ಕಂಥ ಶಿವನೇ ಬೇರೆ. ಶಿವ ಅಂತಂದ್ರ ಅವ್ರ ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇದು ಬಸವಣ್ಣವ್ರ ಶಿವ, ನಿರಾಕಾರ ನಿರ್ದೇಹಿ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಹೇಳ್ತಾಳಲ್ಲ ತನ್ನ ವಚನದೊಳಗ. ಆ ಶಿವನನ್ನ ಬಸವಣ್ಣವ್ರು ಒಪ್ಪಿದ್ದೇ ವಿನಃ ವೈದಿಕರ ಶಿವನನ್ನ ಅವ್ರು ಒಪ್ಲಿಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಕೈಲಾಸವೆಂಬುದೊಂದು ಹಾಳು ಕೈಲಾಸವೆಂಬುದೊಂದು ಹಾಳು ಬೆಟ್ಟ, ಅಲ್ಲಿರುವ ಶಿವನೊಬ್ಬ ಹೆಡ್ಡ ಕಾಣಿರೋ, ಅಥವಾ ಹೌದು ಅಲ್ಲಿರ್ತಕ್ಕಂಥ ಗಣಗಳೆಲ್ಲ ಮೈಗಳ್ಳರು ಕಾಣಿರೋ, ನನಗ ಬೇಡ ಅಂತ ಕೈಲಾಸದ ಸವಾಸ, ನನಗ ಕಾಯಕವನ್ನು ಕೊಡು ಕೊಡು ದೇವ್ರೆ, ನಾನು ಅದನ್ನ ಎಲ್ಲಾ ಕಡೆ ಹಬ್ಬಿಸ್ತೀನಿ ಅಂತ ಸ್ವತಃ ವಿಶ್ವಗುರು ಬಸವಣ್ಣನವರು ತಮ್ಮದೇ ಆಗಿರ್ತಕ್ಕಂಥ ಒಂದು ವಚನದಲ್ಲಿ ಅವ್ರು ಹೇಳ್ಕೊತಾರ. ಈ ಎಲ್ಲಾ ರೀತಿಯಾದ ಕ್ಲಿಯರಿಟಿ ಇರ್ತಕ್ಕಂಥ ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥ ಧರ್ಮವನ್ನ ಅವ್ರು ನಮಗ್ ಕೊಟ್ಟೋಗಿರ್ಬೇಕಾದ್ರ, ಇಲ್ಲ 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 ನೀವು ನೋಡೋದ್ ತಪ್ಪೈತಿ, ನೀವು ಬ್ಯಾರೆ ದೃಷ್ಟಿಯಿಂದ ನೋಡಾಕತ್ತೀರಿ ಅಂತ ನಮ್ ತಲೆಯಾಗ ಹುಳ ಬಿಡ್ತಾರಲ್ಲ, ಇದು ಎಷ್ಟ್ರ ಮಟ್ಟಿಗೆ ಸರಿ? ಇದು ಅವ್ರೇನ್ ಮಾಡಾಕತ್ತಾರ ತಿಳಿದು ತಿಳಿದು, ಯಾಕಂತಂದ್ರ ಅವ್ರು ಅವ್ರ ವೈಯಕ್ತಿಕ ಕಾರಣಗಳಿಗೆ ಅವ್ರ ಏನೋ ಮಾಡ್ಕೊಲಿ, ಆದ್ರ ಧರ್ಮದ ವಿಚಾರ ಅಂತ ಬಂದಾಗ, ಒಬ್ಬ ಧರ್ಮ ಗುರುವಿನ ವಿಚಾರ ಅಂತ ಬಂದಾಗ ನಾವು ಪ್ರಶ್ನೆ ಮಾಡೋ ಹಕ್ಕು ಯಾಕೆ ನಮಗೂ ಐತಿ. ಯಾಕಂತಂದ್ರ ಬೀಯಿಂಗ್ ಬಸವ ಧರ್ಮಿಸಂ ನನಗದು ಪ್ರಶ್ನೆ ಐತಿ, ನನ್ನ ಒಬ್ಬ ಹಕ್ಕದ, ನಾ ಅದಕ್ಕೋಸ್ಕರ ಹೇಳಾಕತ್ತೀನಿ. ಅವ್ರು ಏನು ಬಸವ ವಚನ ದರ್ಶನ ಅಂದ ತಕ್ಷಣ ನೋಡಿದವ್ರಿಗೆಲ್ರಿಗೂ ಅನಿಸ್ತೈತಿ ವಚನ ವಚನಗಳಿರ್ಬೇಕು ಇದ್ರೊಳಗೆ, ಆಮೇಲೆ ಇದ್ರೊಳಗ್ ಬಸವಣ್ಣವ್ರ ಬಗ್ಗೆ ಚೆನ್ನಾಗಿ ಬರ್ದಿರ್ಬೇಕು. ಇಲ್ಲ, ಅವ್ರೇನ್ ಮಾಡ್ಯಾರು, ಯಾವುದು ಬಸವಣ್ಣ ಅಲ್ಲಲ್ಲ, ಒಂದ ಮಾತನ್ನ ನಿಮ್ಗೆ ಹೇಳ್ಬೇಕಂತಂದ್ರ ಯಾವುದು ಬಸವಣ್ಣ ಅಲ್ಲವೋ ಅದೇ ಬಸವಣ್ಣ ಅಂತ ಏನ್ ಮಾಡ್ಲಿಕತ್ತಾರ ಅವ್ರು, ಬಿಂಬಿಸ್ಲಿಕ್ ಹೊಂಟಾರು. ಇದು ಮೂಲತಃ ಹೇಳ್ಬೇಕಂತಂದ್ರ ಇದು ವಚನ ದರ್ಶನ ಅಂತ ಹೆಸರೊಳಗ ಬಸವಣ್ಣವ್ರ ಬಗ್ಗೆ ಹೇಳ್ತಾ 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 ಕೊನೆಗೆ ಅವರು ಅವ್ರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಈ ಕೆಲಸ ಮಾಡಾಕತ್ತಾರ. ವಚನ ವಚನ ದರ್ಶನ ಪುಸ್ತಕವನ್ನ ಮುಟ್ಟುಗೋಲು ಹಾಕ್ಬೇಕು ಅಂತ ನಾವ್ ಏನ್ ಮಾಡ್ತೀವಿ, ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇದು ನಮ್ದು ಆಗ್ರಹ ಕೂಡ.
ಕಾನೂನು ಹೋರಾಟ ಏನಾದ್ರು ಈ ರೀತಿ ಏನಾದ್ರು ಮಾಡೋದಾಗಿ.
ಈಗ ನಾವು ಈಗ ಸದ್ಯಕ್ಕೆ ಇವಾಗ ನಾವು ಸ್ಟಾರ್ಟ್ ಮಾಡಿದೀವ್ರಿ. ಅದಕ್ಕೂ ಅವ್ರು ಕೇಳಿಲ್ಲ ಅಂತಂದ್ರೆ ಮುಂದೆ ಹೋರಾಟ ಮಾಡು ಮಾಡ್ತೀವಿ ನಾವು.